ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೋ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತೇನು ಮಾಡ್ತಾಯಿದ್ದೀನಿ ಅಂತಂದರೆ ಕಬಾಬ್ ಮಾಡ್ತಾಯಿದ್ದೀನಿ. ಕಬಾಬಿಗೆ ಏನೇನು ಬೇಕಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಚಿಕನ್ ಬಂದ್ಬಿಟ್ಟು 1 kg chicken ತೊಗೊಂಡಿದ್ದೀನಿ. ಈ 1 kg ಚಿಕನ್ಗೆ ಕಬಾಬ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಇವಾಗ ಕಬಾಬ್ ಮಾಡಲಿಕ್ಕೆ ಇದು ಪಾತ್ರೆ, ಈ ಪಾತ್ರೆ ಒಳಗೆ ಇವಾಗ 2 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. 2 ನಿಮಿಷ, ಒಂದು 5 ನಿಮಿಷದಲ್ಲೆಲ್ಲ ಇದು ಕಲಸಿಟ್ಬೇಕು, ಕಲಸಿಟ್ಬಿಡ್ಬೋದು. ನೋಡಿ, 2 ಟೇಬಲ್ ಸ್ಪೂನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗೆ 2 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಹಾಗೆ 1 ಸ್ಪೂನು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಬೇಕಂತ ಅಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಬೋದು, ಅಕ್ಕಿ ಹಿಟ್ಟು ಅವಶ್ಯಕತೆ ಇಲ್ಲ. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಖಾರ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟು ಇದಿಷ್ಟೂ ಹಾಕ್ಬಿಟ್ಟು ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ಇವಾಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ ಹಾಕೋಕ್ಕಿಂತ ಮುಂಚೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಗೀರು ಏನೂ ಹಾಕಬಾರ್ದು, ಹಾಗೇ ಡ್ರೈ ಆಗೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಆಯಿತು. ಈಗ ಇದಕ್ಕೆ ಈ ಥರ ಚೆನ್ನಾಗಿ ಇದನ್ನು ಫುಲ್ ಎಲ್ಲ ಮಿಕ್ಸ್ ಆಗೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಇವಾಗ ಮಿಕ್ಸ್ ಆಗಿದೆ. ಇದನ್ನು ಇವಾಗಲೇ ಹಾಕಬಾರ್ದು. ಫಸ್ಟು ಚಿಕನ್ನ ಇದ್ರೊಳಗೆ ಹಾಕೊಳ್ಳೋಣ. ಲೆಗ್ ಪೀಸ್ ಕೂಡ ಇದೆ. ಈಗ ಇದನ್ನು ಫಸ್ಟು ಚಿಕನಲ್ಲಿ ಕಲಿಸ್ಕೋಬೇಕು. ನಾವು ಹಾಕಿರೋ ಅಂಥ ಮಸಾಲೆ ಎಲ್ಲ ಇದರೊಳಗೆ ಮೆಲ್ಟ್ ಆಗಬೇಕು, ಮಿಕ್ಸ್ ಆಗಬೇಕು ಚೆನ್ನಾಗಿ.
ನಾನು ಕಬಾಬ್ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಒಂದು ಕಬಾಬ್ ಪೌಡ್ರು 10 ರೂಪಾಯಿದು ಬರುತ್ತಲ್ಲ, ಅದೊಂದು ಕಬಾಬ್ ಪೌಡ್ರ್ ಹಾಕಬೇಕು. ಇವಾಗ ಇದು ಪೂರ್ತಿ ಮಸಾಲೆ ಮತ್ತು ಕಬಾಬ್ ಪೌಡ್ರು ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮೊಟ್ಟೆ ಹಾಕಬೇಕು. ಕಲ್ಸೋಕ್ಕಿಂತ ಮುಂಚೆನೇ ಮೊಟ್ಟೆ ಹಾಕಿದ್ರೆ ನೀರು ನೀರು ಥರ ಬಿಟ್ಕೊಳ್ಳುತ್ತೆ. ನೋಡಿ, ಒಂದು ಸ್ವಲ್ಪ ಕೂಡ ನೀರು ಥರ ಇಲ್ಲ. ಮೊಟ್ಟೆ ಹಾಕ್ಬಿಟ್ರೆ ಅದು ಕಲ್ಸೋಕ್ಕಿಂತ ಮುಂಚೆನೇ ನೀರು ನೀರು ಥರ ಆಗುತ್ತೆ, ಟೇಸ್ಟು ಚೆನ್ನಾಗಲ್ಲ. ನೋಡಿ, ಇವಾಗ ಸ್ವಲ್ಪ ಕೂಡ ನೀರಿಲ್ಲ, ಎಲ್ಲ ಫುಲ್ ಎಲ್ಲ ಚಿಕನ್ಗೆ ಮಸಾಲೆ ಪೂರ್ತಿ ಅಂಟ್ಕೊಂಡಿದೆ. ನೋಡಿ, ಸ್ವಲ್ಪನಾದರೂ ನೀರಿಲ್ಲ, ಫುಲ್ ಡ್ರೈ. ಪಾತ್ರೆ ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ಇದಕ್ಕೆ ನಾವು ಮೊಟ್ಟೆ ಹಾಕೋಣ. ಮೊಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಬಿಟ್ಟು ಮುಚ್ಚೋಣ. ಒಂದು 10 ನಿಮಿಷ, ಇದು ಒಂದು 10 ನಿಮಿಷಕ್ಕೆ ನೆನಿಬೇಕು, ಚೆನ್ನಾಗಿ ಮ್ಯಾಗ್ನೆಟ್ ಆಗುತ್ತೆ. ಫ್ರಿಡ್ಜಲ್ಲಿ ಬೇಕಾದರೂ ಇಡ್ಬೋದು ಅಥವಾ ಹಾಗೆ ಕೂಡ ಬೇಕಾದ್ರೂ ಇಡ್ಬೋದು. ನೋಡಿ, ಇದು ಫುಲ್ಲು ಕಲಸಿದಾಗಿದೆ. ಇವಾಗ ಇದಕ್ಕೆ ನಿಂಬೆಹಣ್ಣು ಹಾಕೋಣ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಫ್ರಿಡ್ಜ್ಗಾದರೂ ಸರಿ ಹಾಗೇನಾದರೂ ಸರಿ ಇಡೋಣ. ಎಲ್ಲ ಕಲಸಾದ್ಮೇಲೆ ಮೊಟ್ಟೆ ಹಾಕಿದ್ರೆ ನೋಡಿ ಈ ಥರ ಚಿಕನ್ಗೆ ಅಂಟ್ಕೊಳ್ಳುತ್ತೆ. ನೋಡಿ, ಪಾತ್ರೆಯಲ್ಲಿ ಸ್ವಲ್ಪ ಕೂಡ ಇಲ್ಲ, ನೀರು ಥರನೂ ಬಿಟ್ಕೊಂಡಿಲ್ಲ. ಇಲ್ಲ ಅಂತಂದರೆ ಫಸ್ಟೇ ಎಲ್ಲ ಉಪ್ಪು ಖಾರ ಕಬಾಬ್ ಪೌಡ್ರೆಲ್ಲ ಹಾಕೋಕ್ಕಿಂತ ಮುಂಚೆನೇ ಮೊಟ್ಟೆ ಹಾಕ್ಬಿಟ್ರೆ ನೀರು ನೀರು ಥರ ಬಿಟ್ಕೊಳ್ಳುತ್ತೆ, ಆವಾಗ ಚೆನ್ನಾಗಲ್ಲ. ಇವಾಗ ಇದನ್ನು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಆಮೇಲೆ ಎಣ್ಣೆಲ್ಲಿ ಹಾಕಿ ಕರಿದ್ರೆ ರೆಡಿ ಟು ಕಬಾಬ್.
ಈ
ನೀವು ಒಂದು ಸಲ ಟ್ರೈ ಮಾಡಿ.
ನೋಡೋಣ ಅದೇನು.
ಎಣ್ಣೆ ಒಳಗೆ ಹಾಕಿದ್ದೀನಿ. ಸ್ವಲ್ಪನಾದರೂ ಎಣ್ಣೆಯಲ್ಲಿ ರುಬ್ಬಾಕಿರುವಂಥ ಮಸಾಲೆ ಐಟಮು ಸ್ವಲ್ಪನಾದರೂ ಎಣ್ಣೆಯಲ್ಲಿ ಬಿಟ್ಕೊಂಡಿಲ್ಲ. ನೋಡಿ, ಎಲ್ಲ ಚಿಕನ್ಗೆ ಅಂಟ್ಕೊಂಡಿದೆ. ನೋಡಿ, ಸ್ವಲ್ಪನಾದರೂ ಎಣ್ಣೆಲಿ ಬಿಟ್ಕೊಂಡಿಲ್ಲ. ಎಷ್ಟು ಚೆನ್ನಾಗಿ ಚಿಕನ್ಗೆ ಅಂಟ್ಕೊಂಡಿದೆ ಅಂತ.
ನೀವು ಒಂದು ಸಲ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್, ಹೇಗಿತ್ತು, ಹೇಗೆ ಮಾಡಿದ್ರಿ, ಚೆನ್ನಾಗಿತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಈಗಿನ್ನ ಸ್ವಲ್ಪ ಬೇಯಬೇಕು, ಬೇಯಕ್ಕೆ ಬಿಡೋಣ. ಇದು ಬೆಂದಿದೆ, ಇವಾಗ ತೆಗೆದು ಬಿಡೋಣ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಸೂಪರಾಗಿದೆ. ಸ್ವಲ್ಪ ಸಾಂಬಾರು ಸೊಪ್ಪು ಉದುರಿಸೋಣ ಮತ್ತು ನಿಂಬೆಹಣ್ಣು ಕೂಡ ಇಟ್ಟಿದ್ದೀನಿ. Ready to eat. ನೀವು ಈ ಥರ ಕಬಾಬ್ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ comment hockey. Thank you for the watching video. ನೀವು ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ. ಧನ್ಯವಾದಗಳು.